ಶ್ರೀಮದ್ವಿದ್ಯಾವಾರಿಧಿತೀರ್ಥಗುರುಭ್ಯೋ ನಮಃ. ಭಾವಿ ಸಮೀರ ಶ್ರೀಮದ್ವಾದಿರಾಜತೀರ್ಥಗುರು ಸಾರ್ವಭೌಮರ ರುಜುತ್ವದ ಕುರಿತ ಏನು ಚರ್ಚೆ ಇದೆ, ಅದರಲ್ಲಿ ರಾಜರು ಶ್ರೀಮದ್ ಆಚಾರ್ಯರಂತೆ ಯಾಕೆ ತಮ್ಮ ಸ್ವರೂಪವನ್ನು ತಿಳಿಸಲಿಲ್ಲ ಅನ್ನುವ ಪ್ರಶ್ನೆಗೆ ಉತ್ತರವಾಗಿ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ವಿಶೇಷವಾದ ನಿಯಮವನ್ನು ಪಾಲನೆ ಮಾಡಿದ್ದಾರೆ. ಸಾಮಾನ್ಯವಾದ ನಿಯಮವೇನು? ಯಾವ ದೇವತೆಗಳೂ ತಮ್ಮ ಸ್ವರೂಪವನ್ನು ಹೇಳಿಕೊಳ್ಳುವುದಿಲ್ಲ. ಶ್ರೀಮದಾಚಾರ್ಯರು ಹೇಳಿಕೊಳ್ಳಲಿಕ್ಕೆ ಕಾರಣ ಸ್ವಭಾಷಿತ ಭಾಷ್ಯಸ್ಯ ಆಪ್ತಿಮೂಲತ್ವ ಸಮರ್ಥನಾಯ ಅನ್ನುವ ಶ್ರೀಮದ್ ಟೀಕಾಕೃತ್ಪಾದರ ವಚನವನ್ನು ನಾವು ಅರ್ಥ ಮಾಡಿಕೊಂಡೆವು. ನಾಸ್ಮದುಕ್ತಿ ಸದೃಶಂ ಹಿತರೂಪಂ, ನಮ್ಮ ಮಾತು ನಿಮಗೆಲ್ಲರಿಗೂ ಹಿತರೂಪ ಅಂತ ಶ್ರೀಮದಾಚಾರ್ಯರು ಹೇಳ್ತಾ ಇದ್ದಾರೆ. ಯಾಕೆ ಹಿತರೂಪ ಅಂದರೆ ಪರಮಾಪ್ತ ಪ್ರಣೀತವಾಗಿದೆ. ನಾನು ನಿಮಗೆ ಪರಮಾಪ್ತ, ಸಕಲ ಸಜ್ಜೀವರಿಗೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಪರಮಾಪ್ತರು ಅನ್ನುವ ಶ್ರುತಿ ಪ್ರಸಿದ್ಧವಾದ ತತ್ವವನ್ನು ಶ್ರೀಮದ್ ತ್ರಿವಿಕ್ರಮ ಪಂಡಿತಾಚಾರ್ಯರು ನೀಡಿದ ಶ್ರುತಿ ವಚನಗಳನ್ನು ಸಹಿತ ತಿಳಿದುಕೊಂಡೆವು. ಅದನ್ನು ತಿಳಿಸುವುದಕ್ಕೆ ಆಚಾರ್ಯರು ಸ್ವರೂಪವನ್ನು ತಿಳಿಸಿದ್ದಾರೆ. ಆಚಾರ್ಯರು ತಿಳಿಸಿದಂತಹ ಏನು ಶಾಸ್ತ್ರವಿದೆ, ಆಚಾರ್ಯರ ಶಾಸ್ತ್ರವಿದೆ, ಅದಕ್ಕೆ ವ್ಯಾಖ್ಯಾನವನ್ನು ಮಾಡಬೇಕಾದರೆ ಉಳಿದವರು ಪ್ರತ್ಯೇಕವಾಗಿ ಬಂದು ತಮ್ಮ ಪರಮಾಪ್ತತೆಯನ್ನು ತಿಳಿಸಬೇಕಾಗಿಲ್ಲ. ಆಚಾರ್ಯರ ಶಾಸ್ತ್ರಕ್ಕೆ ವ್ಯಾಖ್ಯಾನ ಮಾಡುವುದರಿಂದಲೇ ಯುಕ್ತಿಮಲ್ಲಿಕಾದಿ ಗ್ರಂಥಗಳು ಆಚಾರ್ಯರ ಶಾಸ್ತ್ರಕ್ಕೆ ಅನುಸಾರಿಯಾಗಿದೆ ಅನ್ನೋದರಿಂದಲೇ ಅದರ ಆಪ್ತಿ ನಿರ್ಣಯವಾಗಿ ಬಿಡುತ್ತೆ, ಅದರ ಯಾಥಾರ್ಥ್ಯ ನಿರ್ಣಯವಾಗಿ ಬಿಡುತ್ತದೆ. ಹೀಗಾಗಿ ಅಲ್ಲಿ ಪ್ರತ್ಯೇಕವಾಗಿ ತಿಳಿಸಬೇಕಾಗಿಲ್ಲ ಅನ್ನುವುದನ್ನು ನಾವು ತಿಳಿದುಕೊಂಡೆವು. ಅದರ ಮುಂದಿನ ಪ್ರಶ್ನೆ, ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಯಾಕೆ ದೇವತಾ ನಮಸ್ಕಾರಾದಿಗಳನ್ನು ಮಾಡಲಿಲ್ಲ ಅಂತ. ಒಂದು ಉತ್ತರ ಈಗಾಗಲೇ ನಿಮಗೆಲ್ಲ ಸ್ಪಷ್ಟವಾಗಿ ಅರ್ಥವಾಗಿದೆ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ವಾಯುದೇವರು ಅಂತ ನಿರ್ಣಯವಾದ ಬಳಿಕ, ವಾಯುದೇವರು ಅಂತ ಸಾಕ್ಷಾತ್ತಾಗಿ ಹೇಳ್ತಾ ಇದ್ದಾರೆ, ಹೇಳಿದ ಬಳಿಕ ಭಾರತ್ಯಾದಿಗಳಿಗೆ ನಮಸ್ಕಾರ ಮಾಡುವಂತಹ ಪದ್ಧತಿ ಇಲ್ಲ ಅಂತನ್ನುವುದು ಒಂದು ಉತ್ತರವನ್ನು ಎಲ್ಲರೂ ಕೂಡ ತಿಳಿದಿದ್ದೀರಿ. ಆದರೆ ತಿಳಿಯಬೇಕಾದ ಇನ್ನೂ ಒಂದು ಮಹತ್ವದ ಗಂಭೀರವಾದಂತಹ ಅಂಶವಿದೆ. ಏನು ನೋಡಿ, ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಶ್ರೀಮದ್ ತಂತ್ರಸಾರ ಸಂಗ್ರಹದಲ್ಲಿ ತಿಳಿಸ್ತಾರೆ, ಸ್ಮೃತ್ವಾ ಗುರುಂ ಪೂರ್ವಗುರುಂ ಆದಿ ಮೂಲ ಗುರು ತಥಾ ದೇವತಾಂ ವಾಸುದೇವಂಚ ವಿದ್ಯಾಭ್ಯಾಸೀತು ಸಿದ್ಧಿಭಾಕ್ ಅಂತ ಹೇಳಿ. ಯಾವುದೇ ಒಂದು ವಿದ್ಯೆಯನ್ನು, ಮುಖ್ಯವಾಗಿ ಬ್ರಹ್ಮವಿದ್ಯೆಯನ್ನು ಅಧ್ಯಯನ ಮಾಡುವಂತಹ ಸಂದರ್ಭದಲ್ಲಿ ಗುರುಗಳಿಗೆ ನಮಸ್ಕಾರವನ್ನು ಮಾಡಬೇಕು. ಪೂರ್ವ ಗುರು ಪರಮಗುರುಗಳಿಗೆ ಮತ್ತು ಪರಂಪರಾ ಗುರುಗಳಿಗೆ ನಮಸ್ಕಾರ ಮಾಡಬೇಕು. ಆದಿ ಮೂಲ ಗುರು ತಥಾ ಆದಿಗುರುಗಳಿಗೆ ಮೂಲಗುರುಗಳಿಗೆ ನಮಸ್ಕಾರವನ್ನು ಮಾಡಬೇಕು. ದೇವತಾಂ ವಾಸುದೇವಂಚ ಆಯಾಯ ಶಾಸ್ತ್ರದಿಂದ ಪ್ರತಿಪಾದ್ಯರಾದಂತಹ ದೇವತೆಗಳನ್ನು ಮತ್ತು ಎಲ್ಲ ಶಾಸ್ತ್ರಗಳಿಂದ ಪ್ರತಿಪಾದ್ಯನಾದ ಶ್ರೀಮನ್ನಾರಾಯಣ, ಇವರನ್ನು ನಮಸ್ಕರಿಸಿ ನಾವು ವಿದ್ಯೆಯ ವಿದ್ಯೆಯ ಆರಂಭವನ್ನು ಮಾಡಿದಾಗ ಮಾತ್ರ ಆ ವಿದ್ಯೆಯ ಸಿದ್ಧಿ ದೊರೀತದೆ, ಸಿದ್ಧಿವಾಕ್ ಅಂತ ಆಚಾರ್ಯರು ತಿಳಿಸ್ತಾರೆ. ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯ ಮುದೀರಯೇ ಅನ್ನುವ ಏನು ಶ್ರೀಮನ್ ಮಹಾಭಾರತದ ವಚನವಿದೆ, ಅದಕ್ಕೆ ವ್ಯಾಖ್ಯಾನವನ್ನು ಮಾಡ್ತಾ ಪರಮಾತ್ಮನಿಗೆ ನಮಸ್ಕಾರ ಮಾಡಬೇಕು ಮತ್ತು ವೇದವ್ಯಾಸ ದೇವರಿಗೆ ನಮಸ್ಕಾರ ಮಾಡಬೇಕು, ವಾಚ್ಯವಕ್ತೃ ಸ್ವರೂಪಕಃ ಅಲ್ಲಿ ನಮಸ್ಕಾರಗಳನ್ನು ಮಾಡಬೇಕು. ಆನಂತರ ನರೋತ್ತಮರಾದ ಮುಖ್ಯ ಪ್ರಾಣದೇವರು, ನರ ಅಂದರೆ ಉಪಸಾಧಕರಾದ ಶೇಷದೇವರು, ದೇವೀಂ ಸರಸ್ವತೀಂ, ದೇವಿ ಅಂದರೆ ಮಹಾಲಕ್ಷ್ಮೀ ದೇವಿಯರು, ಸರಸ್ವತಿ ಅಂದರೆ ಸರಸ್ವತಿ ವಾಕ್ಯರೂಪ, ತಸ್ಮಾನ್ ನಮ್ಯಾಹಿ ತೇಖಿಲಾಹ, ಇವರೆಲ್ಲರಿಗೂ ನಮಸ್ಕಾರವನ್ನು ಮಾಡಲೇಬೇಕು ಅಂತ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಆದೇಶ ಮಾಡ್ತಾರೆ. ಇದು ಶಿಷ್ಟಾಚಾರ, ದೊಡ್ಡವರು ಮಾಡಿಕೊಂಡು ಬರ್ತಾ ಇರತಕ್ಕಂತಹ ಆಚಾರ ಅನ್ನುವುದನ್ನು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ತಿಳಿಸ್ತಾರೆ. ಹಾಗಾದರೆ ಆ ಶಿಷ್ಟಾಚಾರದ ಅನುಸಾರವಾಗಿ ಶ್ರೀಮದಾಚಾರ್ಯರು ಮಾಡಬೇಕು ಅಂತ ಪ್ರಶ್ನೆ ಬರ್ತದೆ. ವಾಯುದೇವರಾದ್ದರಿಂದಾಗಿ ಮಾಡಬೇಕಾಗಿಲ್ಲ ಅನ್ನೋದು ಸ್ಪಷ್ಟವಾದ ಉತ್ತರ, ಆ ಉತ್ತರ ಇದ್ದೇ ಇದೆ. ಮತ್ತೂ ಒಂದು ಉತ್ತರವಿದೆ. ಹೀಗಾಗಿ ಆ ಪ್ರಶ್ನೆ, ಶ್ರೀಮದಾಚಾರ್ಯರು ಆ ಶಿಷ್ಟಾಚಾರವನ್ನು ಪರಿಪಾಲನೆ ಮಾಡಬೇಕಲ್ಲ, ಹೇಗೆ? ಸ್ವಯಂ ಅಂತರಾಯ ವಿಧುರೋಪಿ, ಶ್ರೀಮದಾಚಾರ್ಯರಿಗೆ ಯಾವ ವಿಘ್ನಗಳ ಭಯವಿಲ್ಲ. ಶ್ರೀಮದಾಚಾರ್ಯರನ್ನು ಗೆಲ್ಲಲಿಕ್ಕೆ ಕಲಿಗೆ ಸಾಧ್ಯವಿಲ್ಲ. ವಿಘ್ನಗಳನ್ನು ಕೊಡುವವರು ದೈತ್ಯರು. ಸಕಲ ದೈತ್ಯರೊಡೆಯನಾದ ಕಲಿಗೇನೇ ಶ್ರೀಮದಾಚಾರ್ಯರನ್ನು ಗೆಲ್ಲಲಿಕ್ಕೆ ಸಾಧ್ಯವಿಲ್ಲ, ವಿಘ್ನಗಳನ್ನು ತಂದುಕೊಡಲಿಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ಶ್ರೀಮದಾಚಾರ್ಯರಿಗೆ ಎಂದೆಂದೂ ವಿಘ್ನ ಉಂಟಾಗುವುದಿಲ್ಲ. ಇನ್ನು ದೇವತೆಗಳೂ ವಿಘ್ನವನ್ನು ನೀಡುತ್ತಾರೆ ಅಂತ ನಾವು ಭಾಗವತಾದಿಗಳಲ್ಲಿ ಕೇಳ್ತೇವೆ. ಆ ಪ್ರಸಕ್ತಿ ಶ್ರೀಮದಾಚಾರ್ಯರಿಗಿಲ್ಲ. ದೇವತೆಗಳೂ ಸಹಿತ ಅವರಿಗೆ ನೀಡಲಿಕ್ಕೆ ಅಸಮರ್ಥರು. ಇನ್ನು ಸ್ವಯಂ ಭಗವಂತ ನೀಡ್ತಾನೆ, ನೀಡುವುದಿಲ್ಲ. ಕಾರಣ, ನಿತ್ಯಮೇಕಮನಸ್ಕೌ ಕೇಶವ ಮಾರುತಿ. ಭಗವಂತ ಮತ್ತು ಮುಖ್ಯ ಪ್ರಾಣದೇವರು ಎಂದಿಗೂ ಸಮಾನ ಮನಸ್ಕರಾದವರು, ವಿರುದ್ಧ ಮನಸ್ಕರಾದವರಲ್ಲ. ಹೀಗಾಗಿ ವಿಘ್ನದ ಪ್ರಸಕ್ತಿಯೇ ಇಲ್ಲ ಶ್ರೀಮದಾಚಾರ್ಯರಿಗೆ. ಆದರೂ ಶಿಷ್ಯರು ನೀವು ಮಾಡ್ರಿ ಅನ್ನುವುದನ್ನು ತಿಳಿಸುವುದಕ್ಕಾಗಿ ಹೇಗೆ ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ನಾರಾಯಣಂ ಗುಣೈಸ್ಸರ್ವೈಹಿ ಇತ್ಯಾದಿಯಾಗಿ ಮಂಗಲಾಚರಣವನ್ನು ಮಾಡಿದ್ದಾರೆಯೋ, ಆಚಾರ್ಯರು ಮಾಡಲೇಬೇಕಾಗಿಲ್ಲ. ಆದರೂ ಶಿಷ್ಟಾಚಾರದ ಪರಿಪಾಲನೆಯನ್ನು ಮಾಡ್ತಾ ಶಿಷ್ಯರಿಗೆ ಬೋಧನವನ್ನು ಮಾಡ್ತಾ ಮಾಡಿದ್ದಾರೆಯೋ, ಹಾಗೆ ವಾಯುದೇವರು ಭಾರತ್ಯಾದಿಗಳಿಗೆ ನಮಸ್ಕಾರವನ್ನು ಮಾಡಬೇಕಾಗಿಲ್ಲ. ಆದರೂ ಸಹಿತ ನನಾಮ ಸೋಯಂ ಗುರುಪೂರ್ವಕಾನ್ಯತೀನ್ ಅನ್ನುವ ಹಾಗೆ ಹೇಗೆ ತಾವು ಅಚ್ಯುತ ಪ್ರೇಕ್ಷಾಚಾರ್ಯರೇ ಮುಂತಾದಂತಹ ಗುರುಗಳಿಗೆ ನಮಸ್ಕಾರಾದಿಗಳನ್ನು ಮಾಡಿದ್ದಾರೆ, ಹಾಗೇ ಇಲ್ಲೂ ಸಹಿತ ಗ್ರಂಥದಲ್ಲಿ ಮಾಡಬಹುದಿತ್ತಲ್ಲ ಅನ್ನುವಂತಹ ಪ್ರಶ್ನೆಗೆ ಒಂದು ಮತ್ತೊಂದು ಉತ್ತರವಿದೆ. ಈ ಆದಿಮೂಲ ಗುರು ತಥಾ ಅನ್ನುವಂತಹ ವಿಷಯದೊಳಗಡೆ ಅಲ್ಲಿ ಶ್ರೀಮದಾಚಾರ್ಯರು ನಮಗೆ ಉತ್ತರವನ್ನು ನೀಡಿದ್ದಾರೆ. ನೋಡಿ, ನಮ್ಮ ಮಧ್ವ ಸಿದ್ಧಾಂತ ಪರಮಾದ್ಭುತವಾದಂತಹ ಸಿದ್ಧಾಂತ, ಪರಮ ಪರಮಾದ್ಭುತವಾದ ಸಿದ್ಧಾಂತ. ಶ್ರೀಮದಾಚಾರ್ಯರು ಸ್ವಯಂ ತಾತ್ಪರ್ಯ ನಿರ್ಣಯದಲ್ಲಿ ಹೇಳುವ ಹಾಗೆ ಸಮಸ್ತ ಶಾಸ್ತ್ರಾರ್ಥ ವಿನಿರ್ಣಯೋಯಂ, ಶ್ರೀಮದಾಚಾರ್ಯರ ಶಾಸ್ತ್ರದಲ್ಲಿ ಸಕಲ ಶಾಸ್ತ್ರತತ್ವಗಳ ವಿನಿರ್ಣಯವಿದೆ.
ನಾವು ಪ್ರಶ್ನೆ ಮಾಡಿದಾಗ ನಮಗೆ ಉತ್ತರ ಸಿಗ್ತದೆ. ನಾವು ಬಹುಜ್ಞ ಏವ ಜಾನಂತಿ, ನಾವು ಎಷ್ಟೆಷ್ಟು ತಿಳಿತಾ ಹೋಗ್ತೇವೆ ಅಷ್ಟಷ್ಟು ವಿಷಯಗಳ ಕುರಿತಾದ ಸಕಲ ಸಂಶಯಗಳು ಸಹಿತ ಆಚಾರ್ಯರ ಗ್ರಂಥಗಳಿಂದ ನಮಗೆ ಪರಿಹಾರವಾಗ್ತವೆ. ಆಚಾರ್ಯರು ಉತ್ತರವನ್ನು ನೀಡುತ್ತಾರೆ. ಈ ಗುರು ಅನ್ನುವಂತಹ ಏನು ವಿಷಯವಿದೆ, ಗುರುತತ್ವವಿದೆ, ಗುರುಗಳ ಬಗ್ಗೆ ತಿಳಿಯಬೇಕಾದ ತತ್ವವಿದೆ. ಆಚಾರ್ಯರ ಸಿದ್ಧಾಂತ ಪರಮಾದ್ಭುತವಾದಂತಹ ಕ್ರಮದಲ್ಲಿ ತಿಳಿಸ್ತದೆ. ಏನು ನೋಡಿ, ಯಾರು ನಮಗೆ ಸಾಕ್ಷಾತ್ತಾಗಿ ಉಪದೇಶವನ್ನು ಮಾಡ್ತಾರೆ ಅವರು ಗುರುಗಳು. ಆ ಗುರುಗಳಲ್ಲೂ ಎರಡು ತರಹದ ವಿಧವಿದೆ. ಒಂದು, ನಮಗೆ ಅಪರೋಕ್ಷ ಜ್ಞಾನವನ್ನು ಕರುಣಿಸುವಂತಹ ನಿಯತ ಗುರುಗಳು. ಅವರು ನಮಗಿನ್ನೂ ಅವರು ಯಾರು ಅನ್ನೋದು ನಮಗೆ ಗೊತ್ತಿರೋದಿಲ್ಲ, ಆದರೆ ಅವರಿಗೆ ನಾವು ಕಾಣ್ತಾ ಇದ್ದೇವೆ. ನಮ್ಮ ಎಲ್ಲ ಸಾಧನೆಯೂ ಅವರೇ ಮಾಡಿಸ್ತಾ ಇರೋದು, ನಿಯತ ಗುರುಗಳೇ ಮಾಡಿಸ್ತಾ ಇರುವಂಥದ್ದು. ಎರಡನೆಯದು, ನಮಗೆ ಉಪದೇಶಕರಾದವರು, ಶಿಕ್ಷಕರಾದವರು, ಒಂದೊಂದು ಗ್ರಂಥದ ಪಾಠ ಹೇಳುವವರು, ಒಂದೊಂದು ಜನ್ಮದಲ್ಲಿ ಗುರುಗಳಾಗಿ ದೊರೆಯುವಂತಹವರು, ಅವರೆಲ್ಲರೂ ಶಿಕ್ಷಕರು, ಉಪಾಧ್ಯಾಯರು, ಅವರೆಲ್ಲರೂ ಸಹಿತ ಮುಖ್ಯ ಗುರುಗಳಲ್ಲ. ಮುಖ್ಯ ಗುರುಗಳು ಅಂದರೆ ಯಾರು ನಮಗೆ ಭಗವಂತನ ಅಪರೋಕ್ಷ ಜ್ಞಾನವನ್ನು ಕರುಣಿಸ್ತಾರೆಯೋ ಅವರು ನಮಗೆ ಗುರುಗಳು ಅಂತ ಹೇಳಿ ಅರ್ಥ. ಆ ಇಬ್ಬರು ಗುರುಗಳಿಗೂ ಸಹಿತ ನಮಸ್ಕಾರಗಳನ್ನು ಮಾಡತಕ್ಕದ್ದು. ಭಾಗವತಾದಿ ಉಪನ್ಯಾಸಗಳಲ್ಲಿ ನೀವು ಕೇಳ್ತಾ ಬಂದಿದ್ದೀರಿ, ಶ್ರೀ ಗುರುಭ್ಯೋ ನಮಃ, ಶ್ರೀ ಗುರುಭ್ಯೋ ನಮಃ ಅಂತ ಎರಡು ಬಾರಿ ಹೇಳ್ತೇವೆ. ಉಮ್ಮ ಎರಡು ಬಾರಿ ಯಾಕೆ? ಒಂದು, ಉಪದೇಶ ಮಾಡಿದಂತಹ ಗುರುಗಳಿಗೆ, ಎಲ್ಲ ಕಾಲದಲ್ಲಿಯೂ ಕುಲಗುರುಗಳಾಗಲಿ, ಆಮೇಲೆ ಉಪದೇಶ ಮಾಡಿದ ಗುರುಗಳು, ಅನೇಕ ಜನ್ಮಗಳಲ್ಲಿ ಪಾಠ ಹೇಳಿದಂತಹ ಗುರುಗಳು, ಅವರೆಲ್ಲರಿಗೆ ನಮಸ್ಕಾರ. ಮತ್ತೊಮ್ಮೆ ನಿಯತ ಗುರುಗಳಿಗೆ ನಮಸ್ಕಾರ. ಆ ಗುರು ಅನ್ನುವ ಶಬ್ದಕ್ಕೆ ಉಪದೇಶಕರಾದ ಸಾಕ್ಷಾತ್ ಗುರುಗಳು ಅಂತ ಅರ್ಥ. ಈಗ ಇವೆರಡನ್ನೂ ತೆಗೆದುಕೊಂಡು ಹೊರಡಬಹುದು. ಗುರು, ಪರಮಗುರು ಅಂದರೆ ಗುರುಗಳ ಗುರುಗಳು ಪರಮಗುರುಗಳು. ಗುರುಗಳ ಗುರುಗಳಿಗೆ ಯಾರು ತತ್ವೋಪದೇಶ ಮಾಡಿದ್ದಾರೆಯೋ ಅವರು ಪರಮಗುರುಗಳು. ಗುರು ಮತ್ತು ಪರಮಗುರುಗಳಾದರು. ಈ ಪೂರ್ವಗುರು ಅನ್ನುವ ಶಬ್ದಕ್ಕೆ ಈ ಎರಡು ಅರ್ಥ, ಪರಮಗುರು ಮತ್ತು ಪೂರ್ವ ಪರಂಪರಾ ಗುರು ಅಂತ ಎರಡು ಅರ್ಥವಾಗುತ್ತೆ. ಪೂರ್ವಗುರು ಅನ್ನುವ ಶಬ್ದದಲ್ಲಿ ಪರಮಗುರು, ಗುರುಗಳ ಗುರು ಅನ್ನೋದನ್ನು ಅರ್ಥ ತಿಳಿದೆವು. ಆ ಪರಮಗುರುಗಳಿಂದ ಆರಂಭ ಮಾಡಿಕೊಂಡು ಏನೊಂದು ಪರಂಪರೆ ಇದೆಯಲ್ಲ, ಆ ಪರಂಪರೆಯಲ್ಲಿ ಬರುವ ಸಕಲ ಗುರುಗಳೂ ಸಹಿತ ಪೂರ್ವಗುರುಗಳು, ಪರಂಪರಾ ಗುರುಗಳು ಅಂತ ಹೇಳಿ ಕರೆಸಿಕೊಳ್ಳುತ್ತಾರೆ. ಇನ್ನು ಮೂಲ ಗುರು ಯಾರು? ಯಾರನ್ನೆಲ್ಲ ನಾವು ಗುರುಗಳು ಅಂತ ಕರೀತೇವೆಯೋ ಆ ಎಲ್ಲ ಗುರುಗಳಿಗೆ ಯಾರಿಂದ ಗುರುತ್ವ ಬಂದಿದೆಯೋ, ಯಾರು ಗುರುಗಳಾಗಲಿಕ್ಕೆ ಮತ್ತೊಬ್ಬ ಗುರುಗಳ ಅವಶ್ಯಕತೆ ಇಲ್ಲವೋ, ಯಾರು ಸ್ವತಂತ್ರನಾದ ಗುರುವೋ ಅವರೇ ಮೂಲ ಗುರು. ಯಾರು? ನಮ್ಮ ವೇದವ್ಯಾಸ ದೇವರು. ವಾಯುಸ್ತುತಿಯಲ್ಲಿ ಶ್ರೀಮದ್ ತ್ರಿವಿಕ್ರಮ ಪಂಡಿತಾಚಾರ್ಯರು ಈ ಮಾತನ್ನು ಹೇಳ್ತಾರೆ, ಗುರುತಮಂ ಅಗುರುಂ ದೇವದೇವಂ ನಮಾಮಿ. ಅವನು ಗುರುತಮ, ಅವನು ಅಗುರು. ಅಗುರು ಅಂದರೆ ಆ ವೇದವ್ಯಾಸ ದೇವರಿಗೆ ಮತ್ತೊಬ್ಬ ಗುರುಗಳಿಲ್ಲ, ಅವನು ಸ್ವತಂತ್ರನಾದ ಗುರು, ಎಲ್ಲವನ್ನೂ ತಿಳಿದಿದ್ದಾನೆ ಭಗವಂತ. ಮೂಲ ಗುರು ಅನ್ನುವ ಶಬ್ದಕ್ಕೆ ಸ್ವತಂತ್ರನಾದ ಗುರು ಅಂತ ಹೇಳಿ ಅರ್ಥ. ಇನ್ನು ಉಳಿದದ್ದು ಆದಿಗುರು.
ನಾವು ತೀರ್ಥಪ್ರಬಂಧದ ವ್ಯಾಖ್ಯಾನದ ಚರ್ಚೆಯನ್ನು ಮಾಡಬೇಕಾದರೆ ಅಲ್ಲಿ ಶಬ್ದವನ್ನು ತಿಳಿದುಕೊಂಡೆವು. ಆದಿಗುರುಂ ಶ್ರೀಮಧ್ವಾಚಾರ್ಯಂ ಅಂತ ಶ್ರೀನಾರಾಯಣಾಚಾರ್ಯರು ತಿಳಿಸ್ತಾರೆ. ಆದಿಗುರುಗಳು ಅಂದರೆ ಯಾರು? ಆದಿಗುರುಗಳು ಅಂದರೆ ಆದಿಗುರುಗಳಲ್ಲಿ ಎರಡು ಲಕ್ಷಣವಿರಬೇಕು. ಅವರು ಸರ್ವಜ್ಞರಾಗಿರಬೇಕು ಸರ್ವಜ್ಞರಾಗಿರಬೇಕು. ಎರಡನೆಯದು ಮೂಲಗುರುಗಳ ಸಾಕ್ಷಾತ್ ಶಿಷ್ಯರಾಗಿರಬೇಕು. ಮೂಲಗುರುಗಳ ಸಾಕ್ಷಾತ್ ಶಿಷ್ಯರಾಗಿರಬೇಕು, ಅವರು ಆದಿಗುರುಗಳು. ನಮಗೆ ಸಾಕ್ಷಾತ್ತಾಗಿ ಉಪದೇಶ ಮಾಡುವವರು ಗುರುಗಳು, ಗುರುಗಳ ಗುರುಗಳು ಪರಮಗುರುಗಳು. ಪರಮಗುರುಗಳಿಂದ ಅಥವಾ ನಮ್ಮ ಗುರುಗಳಿಂದ ಆರಂಭ ಮಾಡಿಕೊಂಡು ಆದಿಗುರುಗಳವರೆಗೆ ಇರುವವರೆಲ್ಲರೂ ಸಹಿತ ಪರಂಪರಾ ಗುರುಗಳು. ಆದಿಗುರುಗಳು ಅಂದರೆ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು. ಆನಂತರ ಆದಿಗುರುಗಳಿಗೂ ಗುರುಗಳಾದವರು ಮೂಲ ಗುರುಗಳು. ಯಾರಿಗೆ ಮತ್ತೊಬ್ಬ ಗುರುಗಳಿಲ್ಲವೋ ಅವರು ಮೂಲ ಗುರುಗಳು. ಮೂಲಗುರು ವೇದವ್ಯಾಸ ದೇವರು, ಆದಿಗುರುಗಳು ಶ್ರೀಮದಾಚಾರ್ಯರು. ಶ್ರೀ ಹೃಷಿಕೇಶ ತೀರ್ಥರು, ಶ್ರೀ ನರಸಿಂಹತೀರ್ಥರು, ಶ್ರೀ ಜನಾರ್ದನ ತೀರ್ಥರು, ಶ್ರೀಮದ್ ಪದ್ಮನಾಭ ತೀರ್ಥರು, ಶ್ರೀಮದ್ ವಿಷ್ಣುತೀರ್ಥಾಚಾರ್ಯರು ಮುಂತಾದ ಏನು ಒಂಬತ್ತು ಜನ ಆಚಾರ್ಯರ ಧನ್ಯ ಸನ್ಯಾಸಿ ಶಿಷ್ಯರಿದ್ದಾರೆ. ಆ ಎಲ್ಲ ಶಿಷ್ಯರಿಂದ ಬಂದಂತಹ ಏನು ಪರಂಪರೆಗಳಿವೆ, ಆ ಪರಂಪರೆಗಳಲ್ಲಿ ಬಂದವರೆಲ್ಲರೂ ಪೂರ್ವಗುರುಗಳು, ಪರಂಪರಾ ಗುರುಗಳು. ನಮಗೆ ಉಪದೇಶ ಮಾಡಿದ ಗುರುಗಳ ಗುರುಗಳು ಪರಮಗುರುಗಳು, ನಮಗೆ ಉಪದೇಶ ಮಾಡುವವರು ಗುರುಗಳು. ಇಷ್ಟು ಜನರಿಗೆ ನಮಸ್ಕಾರವನ್ನು ಮಾಡಬೇಕಾಗಿದೆ. ಇಲ್ಲಿ ಶ್ರೀಮದಾಚಾರ್ಯರು ಆದಿಗುರುಗಳ ಸ್ಥಾನದಲ್ಲಿದ್ದಾರೆ. ಈ ಮಾತನ್ನು ಸ್ವಯಂ ಶ್ರೀಮದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾರೆ. ತಸ್ಯೈವ ಶಿಷ್ಯೋ ಜಗದೇಕ ಭರ್ತುಃ, ನಾನು ವೇದವ್ಯಾಸ ದೇವರ ಶಿಷ್ಯ, ನಾರಾಯಣೇನಾಭಿಹಿತೋ ಬದರಿಯಾಂ ಅಂತ ಹೇಳಿ ನಾನು ಬದರಿಗೆ ಹೋಗಿ ವೇದವ್ಯಾಸ ದೇವರನ್ನು ಕಂಡು ಅವರಿಂದ ಶಾಸ್ತ್ರೋಪದೇಶವನ್ನು ಪಡೆದು ತಸ್ಯೈವ ಶಿಷ್ಯ, ಅವರ ಶಿಷ್ಯ ನಾನು, ತಸ್ಯೈವ ಏವಕಾರವಿದೆ ಅಲ್ಲಿ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಅಚ್ಯುತ ಪ್ರೇಕ್ಷಾಚಾರ್ಯರಿಂದ ಸನ್ಯಾಸಾಶ್ರಮವನ್ನು ಪಡೆದಿದ್ದಾರೆ. ಒಂದು ಗುರು ಪರಂಪರೆ ಇದೆ, ಸನಕಾದಿಗಳವರೆಗೆ ಗುರು ಪರಂಪರೆ ಇದೆ. ಆ ಗುರು ಪರಂಪರೆಯ ಬಗ್ಗೆ ಮಾತನಾಡ್ತಾ ಇಲ್ಲ ಇಲ್ಲಿ. ವಿದ್ಯಾಭ್ಯಾಸೀತು ಸಿದ್ಧಿಭಾಗ್, ವಿದ್ಯಾ ಪರಂಪರೆಯ ಬಗ್ಗೆ ನಾವಿಲ್ಲಿ ಮಾತನಾಡ್ತಾ ಇದ್ದೇವೆ. ವಿದ್ಯೆಯಲ್ಲಿ ವೇದವ್ಯಾಸ ದೇವರೇ ಶ್ರೀಮದಾಚಾರ್ಯರಿಗೆ ಸಾಕ್ಷಾತ್ ಗುರುಗಳು. ಆದಿಗುರುಗಳ ಸ್ಥಾನದಲ್ಲಿ ಶ್ರೀಮದಾಚಾರ್ಯರು ಇರುವುದರಿಂದ ಮೂಲಗುರು ಮತ್ತು ಆದಿಗುರುಗಳ ಮಧ್ಯದಲ್ಲಿ ಯಾರೂ ಇರತಕ್ಕದ್ದಲ್ಲ. ಮೂಲಗುರುಗಳು ಮತ್ತು ಆದಿಗುರುಗಳು ಇವರ ಮಧ್ಯದಲ್ಲಿ ಯಾರೂ ಇಲ್ಲ. ಮೂಲಗುರುಗಳ ಸಾಕ್ಷಾತ್ ಶಿಷ್ಯರೇ ಆದಿಗುರುಗಳು. ಮತ್ತು ವೇದ ಮತ್ತು ಶ್ರೀಮದಾಚಾರ್ಯರು ಸ್ಪಷ್ಟವಾಗಿ ಹೇಳ್ತಾರೆ, ತಮೇವ ಶಾಸ್ತ್ರ ಪ್ರಭವಂ ಪ್ರಣಮ್ಯ ಶ್ರೀಮದಾಚಾರ್ಯರಿಗೆ ಶಾಸ್ತ್ರ ಪ್ರತಿಪಾದ್ಯನಾದ ಭಗವಂತ ಬೇರೆ ಅಲ್ಲ, ಶ್ರೀಮದಾಚಾರ್ಯರಿಗೆ ಶಾಸ್ತ್ರೋಪದೇಶಕನಾದ ಭಗವಂತ ಬೇರೆಯಲ್ಲ. ತಮೇವ ಶಾಸ್ತ್ರ ಪ್ರಭವಂ ಪ್ರಣಮ್ಯ ಪರಿಪೂರ್ಣಂ ಗುರುಂಶ್ಚಾಪಿ, ಅಲ್ಲಿ ಅಪಿ ಶಬ್ದದಿಂದ ಗುರುದೇವತಾ ಭೇದೆ ಅರುಚಿಂ ಸೂಚಯತೆ ಅಂತ ಸ್ಪಷ್ಟವಾಗಿ ಶ್ರೀಮದ್ ಟೀಕಾಕೃತ್ಪಾದರು ತಿಳಿಸ್ತಾರೆ. ಶ್ರೀಮದಾಚಾರ್ಯರಿಗೆ ಗುರುವೂ ಭಗವಂತನೇ, ದೇವತೆಯೂ ಭಗವಂತನೇ, ಸರ್ವಸ್ವವೂ ಭಗವಂತನೇ, ಬೇರೊಬ್ಬರಿಲ್ಲ. ಹೀಗಾಗಿ ಈ ತತ್ವವನ್ನು ತಿಳಿಸುವುದಕ್ಕೆ ಆದಿಗುರುಗಳಾಗಿ ಶ್ರೀ ಆದಿಗುರುಗಳ ಸ್ಥಾನದಲ್ಲಿ ಶ್ರೀಮದಾಚಾರ್ಯರಿದ್ದಾರೆ. ಆದಿಗುರುಗಳ ಸ್ಥಾನದಲ್ಲಿದ್ದಾಗ ಮೂಲ ಗುರುಗಳಿಗೆ ಮಾತ್ರ ನಮಸ್ಕಾರ. ಭಗವಂತ ಮತ್ತು ಮೂಲಗುರುವಿನ ರೂಪದಲ್ಲಿ ವಾಚ್ಯವಕ್ತೃ ಸ್ವರೂಪಕನಾದ ನಾರಾಯಣ ವ್ಯಾಸ ಇವರಿಬ್ಬರಿಗೆ ಮಾತ್ರ ಶ್ರೀಮದಾಚಾರ್ಯರು ನಮಸ್ಕಾರವನ್ನು ಮಾಡುತ್ತಾರೆ. ಈಗ ರಾಜರ ಬಳಿಗೆ ಬನ್ನಿ. ರಾಜರು ಯಾವ ಸ್ಥಾನದಲ್ಲಿದ್ದಾರೆ? ಪರಂಪರಾ ಗುರುಗಳ ಸ್ಥಾನದಲ್ಲಿದ್ದಾರೆ. ಹೀಗಾಗಿ ಆದಿಗುರುಗಳಿಂದ ಆರಂಭ ಮಾಡಿಕೊಂಡು ತಮ್ಮವರೆಗಿನ ಎಲ್ಲ ಗುರುಗಳಿಗೂ ನಮಸ್ಕಾರವನ್ನು ಮಾಡುತ್ತಾರೆ. ಯಾಕೆ? ಶ್ರೀಮದಾಚಾರ್ಯರ ಆದೇಶವಿದೆ, ಸ್ಮೃತ್ವಾ ಗುರುಂ ಪೂರ್ವಗುರುಂ ಆದಿ ಮೂಲ ಗುರು ತಥಾ ದೇವತಾಂ ವಾಸುದೇವಂಚ ವಿದ್ಯಾಭ್ಯಾಸೀತು ಸಿದ್ಧಿಭಾಕ್. ಈ ಮಾತನ್ನ ಶ್ರೀಮನ್ಯಾಯಸುಧಾ ವ್ಯಾಖ್ಯಾನಗಳಲ್ಲಿ ತೋರಿಸಿಕೊಡಲಾಗಿದೆ. ಟೀಕಾಕೃತ್ಪಾದರು ದೇವರಿಗೆ ನಮಸ್ಕಾರ ಮಾಡ್ತಾರೆ, ವೇದವ್ಯಾಸ ದೇವರಿಗೆ ನಮಸ್ಕಾರ ಮಾಡ್ತಾರೆ, ಶ್ರೀಮದಾಚಾರ್ಯರಿಗೆ ನಮಸ್ಕಾರ ಮಾಡ್ತಾರೆ, ಭಾರತೀ ದೇವಿಯಿಂದ ಆರಂಭ ಭಾರತೀ ದೇವಿ ಮತ್ತು ಪದ್ಮನಾಭ ತೀರ್ಥರಿಗೆ ನಮಸ್ಕಾರ ಮಾಡ್ತಾರೆ. ಸಕಲ ಪೂರ್ವ ಗುರುಗಳನ್ನು, ಪೂರ್ವ ಗುರುಗಳು ಯಾರೀಗ? ಮುಖ್ಯ ಪ್ರಾಣದೇವರಿಂದ ಆರಂಭ ಮಾಡಿ, ಮುಖ್ಯ ಪ್ರಾಣದೇವರು ಆದಿಗುರುಗಳು, ಭಾರತೀ ದೇವಿಯಿಂದ ಆರಂಭ ಮಾಡಿಕೊಂಡು ಪರಮಗುರುಗಳವರೆಗೆ ಎಲ್ಲರೂ ಪೂರ್ವ ಗುರುಗಳಾದರು. ಅದನ್ನು ತೋರಿಸುವುದಕ್ಕೆ ಭಾರತೀ ದೇವಿ ಮತ್ತು ಪದ್ಮನಾಭ ತೀರ್ಥರಿಗೆ ನಮಸ್ಕಾರವನ್ನು ಮಾಡಿ ಸಕಲ ಪೂರ್ವ ಗುರುಗಳಿಗೆ ಇಲ್ಲಿ ನಮಸ್ಕಾರ ಮಾಡಿದ್ದಾರೆ ಅಂತ ವ್ಯಾಖ್ಯಾನಕಾರರು ನಮಗೆ ತಿಳಿಸಿಕೊಡ್ತಾರೆ. ಅದರ ವಿಸ್ತಾರವನ್ನು ಮಾಡಿದರು. ಏತದ್ವಿಸ್ತಾರಯಿಷ್ಯತಿ, ಶ್ರೀಮದಾಚಾರ್ಯರು ತೋರಿಸಿಕೊಟ್ಟದ್ದನ್ನು ವಿಸ್ತರಣ ಮಾಡಿ ತೋರಿಸಿಕೊಡ್ತಾರೆ ರಾಜರು. ರಾಜರು ನಮಗೆ ಸಕಲರಿಗೂ ನಮಸ್ಕಾರ ಮಾಡುವ ಕ್ರಮವನ್ನು ತೋರಿಸಿಕೊಟ್ಟರು. ಶಿವಾದೀನಾಮನುಗ್ರಹಾತ್ ಅಂತ ಹೇಳಿದರು. ಸರಸ್ವತ್ಯೈಚ ಶಚ್ಯೈಚ ಸತ್ಯೈಚ ಅಂತ ಸಕಲರಿಗೂ ನಮಸ್ಕಾರ ಮಾಡುವ ಕ್ರಮವನ್ನು ತೋರಿಸಿಕೊಟ್ಟರು. ಗುರುಗಳಿಗೆ ನಮಸ್ಕಾರ ಮಾಡುವ ಕ್ರಮವನ್ನು ತೋರಿಸಿಕೊಟ್ಟರು. ರಾಜರೂ ಸಹಿತ ವೇದವ್ಯಾಸ ದೇವರ ಸಾಕ್ಷಾತ್ ಶಿಷ್ಯರೇ. ಜ್ಞಾನಕ್ಕಾಗಿ ಅವರು ಯಾರನ್ನೂ ಆಶ್ರಯಿಸಬೇಕಾಗಿಲ್ಲ. ರುಜುದೇವತೆಗಳ ಜ್ಞಾನದ ಬಗ್ಗೆ ನಾವು ಮಧ್ವವಿಜಯದ ಎಂಟನೆಯ ಸರ್ಗದಲ್ಲಿ ತಿಳಿದುಕೊಂಡಿದ್ದೇವೆ. ಸ್ವಯಂ ಶ್ರೀಮದಾಚಾರ್ಯರು ಗೀತಾ ತಾತ್ಪರ್ಯ ನಿರ್ಣಯದಲ್ಲಿ ತಿಳಿಸಿದ್ದಾರೆ. ಕೇವಲ ಭಗವಂತನಿಂದಲೇ ಅವರು, ಭಗವಂತನ ಬಳಿ ಯಾಕೆ ಅವರು ಶಾಸ್ತ್ರದ ಅಧ್ಯಯನವನ್ನು ಮಾಡ್ತಾರೆ? ವಿಷ್ಣೋ ಪ್ರೀತ್ಯರ್ಥಮೇವಾಸ್ಯ ಶ್ರೋತವ್ಯಂ ಪ್ರಾಯಶೋ ಭವೇತ್.
ಭಗವಂತನಿಂದಲೂ ಜ್ಞಾನಕ್ಕಾಗಿ ಅವರು ಅಧ್ಯಯನ ಮಾಡಬೇಕಾಗಿಲ್ಲ, ಭಗವಂತನ ಪ್ರೀತಿಗಾಗಿ ಭಗವಂತನ ಬಳಿಯಲ್ಲಿ ಅಧ್ಯಯನ ಮಾಡ್ತಾರೆ. ಕಾರಣ ಸಕಲವೂ ಆ ಋಜುದೇವತೆಗಳಿಗೆ ಪರಿಸ್ಪಷ್ಟವಾಗಿ ತಿಳಿದಿದೆ. ಋಜುಗಳ ಜ್ಞಾನದ ಬಗ್ಗೆ ಈಗಾಗಲೇ ಎಂಟನೆಯ ಸರ್ಗದ ಮಧ್ವವಿಜಯದಲ್ಲಿ, ಮೂರನೆಯ ಸರ್ಗದ ಮಧ್ವವಿಜಯದ ಉಪನ್ಯಾಸದಲ್ಲಿ ಕೇಳಿದ್ದೇವೆ. ಅದನ್ನು ಮತ್ತೆ ಕೇಳತಕ್ಕದ್ದು. ರಾಜರಿಗೆ ಆ ಎಲ್ಲ ಜ್ಞಾನ, ರುಜುಗಳ ಜ್ಞಾನ, ರುಜುಗಳ ಸಾಮರ್ಥ್ಯ, ಅಹಂ ಪೂರ್ವೇಪಿ ಸರ್ವಜ್ಞ ಅಂತ ಸ್ಪಷ್ಟವಾಗಿ ರಾಜರು ಹೇಳ್ತಾರೆ ಸ್ವಪ್ನ ವೃಂದಾವನಾಖ್ಯಾನದಲ್ಲಿ. ಹೀಗಾಗಿ ರಾಜರೆಲ್ಲ ಆ ಜ್ಞಾನ ಇದ್ದೇ ಇದೆ. ಈಗ ಯಾವ ಸ್ಥಾನದಲ್ಲಿ ಬಂದರು ರಾಜರು? ಪರಂಪರಾ ಗುರುಗಳ ಸ್ಥಾನದಲ್ಲಿ ಬಂದರು. ಪರಂಪರಾ ಗುರುಗಳ ಸ್ಥಾನದಲ್ಲಿ ಬಂದಾಗ ತಮ್ಮ ಗುರುಗಳಿಂದ ಆರಂಭ ಮಾಡಿಕೊಂಡು ಮೂಲ ಗುರುಗಳವರೆಗೆ ಎಲ್ಲರಿಗೂ ನಮಸ್ಕಾರವನ್ನು ಮಾಡಬೇಕು. ಹೀಗಾಗಿ ಮೂಲ ಗುರುಗಳಾದ ವೇದವ್ಯಾಸ ದೇವರಿಗೆ, ಹಯಗ್ರೀವ ದೇವರಿಗೆ, ಭಗವಂತನ ರೂಪಗಳಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ಆದಿಗುರುಗಳಾದ ಶ್ರೀಮದಾಚಾರ್ಯರಿಗೆ ನಮಸ್ಕಾರ ಮಾಡ್ತಾರೆ. ಅದಕ್ಕೆ ಶ್ರೀನಾರಾಯಣಾಚಾರ್ಯರು ಅದೇ ಶಬ್ದವನ್ನು ಬಳಸಿದರು, ಆದಿಗುರುಂ ಶ್ರೀಮಧ್ವಾಚಾರ್ಯಂ ಅಂತ ಹೇಳಿ ಮತ್ತು ಸ್ವಗುರುಂ ಅಂತ ಹೇಳಿ ಶ್ರೀ ವಾಗೀಶತೀರ್ಥರ ಪ್ರಾರ್ಥನೆ ಮಾಡಬೇಕಾದ್ರೆ ಸ್ವಗುರು ಶಬ್ದವನ್ನು ಅಲ್ಲಿ ಬಳಸಿದರು. ಆದಿಗುರುಗಳಾದ ಶ್ರೀಮದಾಚಾರ್ಯರಿಗೆ ಮತ್ತು ಸಕಲ ಪೂರ್ವ ಗುರುಗಳಿಗೂ ಗೌರವವನ್ನು ಮಾಡ್ತಾ ಅವರು ಹೇಳಿದ ಕ್ರಮದಲ್ಲೇ ತಿಳಿಯಬೇಕು ಅನ್ನೋದನ್ನು ತೋರಿಸಿಕೊಟ್ರು. ಪೂರ್ವ ವಿದ್ವಚ್ಛಿಕ್ಷಾನುಸಾರತಃ ನಾವು ಹೇಳ್ತಾ ಇರುವಂತಹ ಮಾತುಗಳು ದೊಡ್ಡವರಿಗೆ ಸಮ್ಮತವಾಗಿದೆಯಾ? ದೊಡ್ಡವರು ಹೇಳಿದ್ದನ್ನು ನಾವು ತಿಳಿತಾ ಇದ್ದೀವಾ? ಹೊಸತನ್ನು ತಿಳಿತಾ ಇಲ್ಲ, ಏನೋ ಹೊಸ ಕಥೆಗಳನ್ನು ಕಟ್ತಾ ಇಲ್ಲ ಇತ್ಯಾದಿ ಎಚ್ಚರ ಇರಬೇಕು. ದೊಡ್ಡವರು ಹೇಳಿದ್ದನ್ನು ನಾವು ಕೇಳಬೇಕು ಅನ್ನುವುದನ್ನು ನಮ್ಮ ರಾಜರು ಆಚರಿಸಿ ತೋರಿಸಿದರು. ಸ್ಮೃತ್ವಾ ಗುರುಂ ಪೂರ್ವಗುರುಂ ಶ್ರೀಮದಾಚಾರ್ಯರು ಆದೇಶ ಮಾಡಿದರು. ಆದಿಗುರುಗಳ ಸ್ಥಾನದಲ್ಲಿದ್ದಾರೆ, ಹೀಗಾಗಿ ಅವರು ಯಾರಿಗೂ ಸಹಿತ ನಮಸ್ಕಾರಾದಿಗಳನ್ನು ಮಾಡಬೇಕಾಗಿಲ್ಲ ಮಾಡಬೇಕಾಗಿಲ್ಲ. ಆದಿಗುರುಗಳ ಸ್ಥಾನದಲ್ಲಿಲ್ಲದೆ ಪೂರ್ವಗುರುಗಳ ಸ್ಥಾನದಲ್ಲಿ ಈಗ ರಾಜರಿದ್ದಾರೆ. ಗುರುಗಳಿಗೆ, ಆದಿಗುರು ಮೂಲ ಗುರುಗಳಿಗೆ, ಆದಿಗುರುಗಳಿಗೆ, ಪೂರ್ವಗುರುಗಳಿಗೆ, ಸ್ವಗುರುಗಳಿಗೆ ಎಲ್ಲರಿಗೂ ನಮಸ್ಕಾರಗಳನ್ನು ಮಾಡಿ ತೋರಿಸಿದರು. ಪೂರ್ವಗುರುಗಳಲ್ಲಿ ದೇವತೆಗಳೂ ಬರ್ತಾರೆ, ಸಕಲ ದೇವತೆಗಳೂ ಸಹಿತ ಬರ್ತಾರೆ. ಹೀಗಾಗಿ ದೇವತಾ ನಮಸ್ಕಾರವನ್ನು ಮಾಡಿ ತೋರಿಸಿದರು. ಎಷ್ಟು ಪ್ರಾಂಜಲವಾಗಿದೆ, ಎಷ್ಟು ತಿಳಿಯಾಗಿದೆ ಈ ತತ್ವ ನೋಡಿ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಮುಖ್ಯ ಪ್ರಾಣದೇವರ ಅವತಾರ ಅಂತ ಸ್ಪಷ್ಟವಾಗಿ ಹೇಳಿಕೊಂಡಿದ್ದಾರೆ. ಆದ್ದರಿಂದಲೇ ಅವರು ಯಾರಿಗೂ ನಮಸ್ಕಾರಗಳನ್ನು ಮಾಡಬೇಕಾಗಿಲ್ಲ. ಆದಿಗುರುಗಳ ಸ್ಥಾನದಲ್ಲಿಯೂ ಇದ್ದಾರೆ. ಮೂಲಗುರು ಆದಿಗುರುಗಳ ಮಧ್ಯದಲ್ಲಿ ಯಾರೂ ಇರುವುದಿಲ್ಲ. ಹೀಗಾಗಿ ಅವರಿಗೆ ನಮಸ್ಕಾರ ಮಾಡುವಂತಹ ಪ್ರಸಕ್ತಿಯೂ ಇಲ್ಲ. ರಾಜರು ಪೂರ್ವಗುರುಗಳ ಸ್ಥಾನದಲ್ಲಿ ಈಗ ಅಲಂಕೃತರಾಗಿದ್ದಾರೆ. ಆದಿಗುರುಗಳ ಸ್ಥಾನಕ್ಕೆ ಮುಂದಿನ ಬ್ರಹ್ಮಕಲ್ಪದಲ್ಲಿ ಬರ್ತಾರೆ, ಶ್ರೀಮದಾಚಾರ್ಯರಾಗಿ ಬರ್ತಾರೆ. ಆಗ ಇದೇ ಕ್ರಮವನ್ನು ಅನುಸರಿಸ್ತಾರೆ. ಯಥಾಪೂರ್ವ ಅಕಲ್ಪಯತ್, ಇದೇ ಕ್ರಮವನ್ನೇ ಶ್ರೀಮದಾಚಾರ್ಯರು ಅನುಸರಿಸಿದ ಕ್ರಮವನ್ನೇ ಅವರು ಅನುಸರಿಸುತ್ತಾರೆ. ಆದರೆ ಈಗ ಪರಂಪರಾ ಗುರುಗಳ ಸ್ಥಾನದಲ್ಲಿದ್ದಾರೆ. ಹೀಗಾಗಿ ಶಿಷ್ಯರಿಗೆ ಯಾವ ರೀತಿಯಾಗಿ ಮೂಲಗುರು, ಆದಿಗುರು, ಪೂರ್ವಗುರು, ಸ್ವಗುರು ಇವರೆಲ್ಲರಿಗೂ ನಮಸ್ಕಾರಗಳನ್ನು ಮಾಡಬೇಕು ಅನ್ನುವುದನ್ನು ರಾಜರು ತೋರಿಸಿಕೊಡ್ತಾ ಇದ್ದಾರೆ.
ಇನ್ನು ಏನು ಆದಿಗುರು, ಮೂಲಗುರು ಇತ್ಯಾದಿ ಶಬ್ದಗಳಿವೆ, ಇದಕ್ಕೆ ಒಟ್ಟಾರೆ ಮೂರು ರೀತಿಯ ವ್ಯಾಖ್ಯಾನಗಳನ್ನು ದೊಡ್ಡವರು ಮಾಡಿದ್ದಾರೆ. ಮೂಲಗುರು ಅಂತ ಹೇಳಿ ಭಗವಂತನನ್ನ, ಲಕ್ಷ್ಮೀದೇವಿಯರನ್ನ, ಮುಖ್ಯಪ್ರಾಣದೇವರು, ಭಾರತೀದೇವಿಯರು, ರುದ್ರದೇವರು ಇವರನ್ನ ಮೂಲಗುರು ಅಂತ ಹೇಳಿ ಕರೆಯುವಂತಹ ಪದ್ಧತಿಯೂ ಸಹಿತ ಇದೆ. ಕೇವಲ ಮುಖ್ಯಪ್ರಾಣದೇವರನ್ನೂ ಸಹಿತ ಮೂಲಗುರು ಅಂತ ಕರೆಯುವಂತಹ ಪದ್ಧತಿ ಇದೆ. ಆಗ ಅಲ್ಲಿ ಸ್ವಾತಂತ್ರ್ಯ ವಿವಕ್ಷಿತವಲ್ಲ. ಈಗ ಅವರಿಂದ ಆರಂಭವಾಯಿತು. ಈಗ ಶ್ರೀಮನ್ Madhwacharya ಮೂಲ ಮಹಾಸಂಸ್ಥಾನ ಅಂತ ಕರಿತೇವೆ. ಆಚಾರ್ಯರು ಮೂಲ ಅಂದರೆ ಈ ಎಲ್ಲ ಸಂಸ್ಥಾನಗಳಿಗೆ ಬೇರು ನಮ್ಮ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಅಂತ ಹೇಳಿ ಅರ್ಥ. ಅಲ್ಲಿ ಮೂಲ, ಆ ಅರ್ಥದಲ್ಲಿ ಮೂಲಗುರು ಅಂತ ಕರೆಯುವ ಪದ್ಧತಿ ಇದೆ. ಮುಖ್ಯ ಪ್ರಾಣ ಎನ್ನ ಮೂಲಗುರುವೇ ಅಂತ ಹೇಳಿ ನಮ್ಮ ಪುರಂದರದಾಸಾರ್ಯರ ಹಾಡನ್ನು ಸಹಿತ ರಚನೆ ಮಾಡಿದ್ದಾರೆ. ಅದು ಪ್ರತ್ಯೇಕವಾದಂತಹ ವಿಷಯ. ಶ್ರೀಮದಾಚಾರ್ಯರ ವಾಕ್ಯಗಳಿಗೆ ಅನೇಕ ಅರ್ಥಗಳಿದ್ದೇ, ಆದರೆ ಈ ಪ್ರಸಂಗದೊಳಗೆ ಗುರು, ಪರಮಗುರು, ಪರಂಪರಾಗುರು, ಆದಿಗುರು, ಮೂಲಗುರು ಅನ್ನುವಂತಹ ತತ್ವವನ್ನು ನಾವು ಈ ಕ್ರಮದಲ್ಲಿ ಅರ್ಥ ಮಾಡಿಕೊಂಡಾಗ ರಾಜರ ಚರ್ಯೆ ಪರಿಸ್ಪಷ್ಟವಾಗಿ ಅರ್ಥವಾಗ್ತದೆ, ಪರಿಸ್ಪಷ್ಟವಾಗಿ ಅರ್ಥವಾಗ್ತದೆ. ಶ್ರೀಮದಾಚಾರ್ಯರು ಆದಿಗುರುಗಳ ಸ್ಥಾನದಲ್ಲಿದ್ದಾರೆ, ಪೂರ್ವ ಗುರುಗಳ ಸ್ಥಾನದಲ್ಲಿ ನಮ್ಮ ರಾಜರಿದ್ದಾರೆ. ಇದ್ದು ಸಕಲ ಗುರುದೇವತೆಗಳಿಗೆ ನಮಸ್ಕಾರ ಮಾಡುವ ಪದ್ಧತಿಯನ್ನು ಕೈ ಹಿಡಿದು ತೋರಿಸಿಕೊಟ್ಟ ಮಹಾನುಭಾವರು. ಅದನ್ನು ಇವರು ತಪ್ಪಾಗಿ ಅರ್ಥೈಸ್ತಾರೆ. ರಾಜರ ಚರ್ಯಗಳನ್ನು ಎಂದೆಂದಿಗೂ ಸಹಿತ ತಪ್ಪಾಗಿ ತಿಳಿಯುವ ದೌರ್ಭಾಗ್ಯ ಬಾರದಿರಲಿ. ನಮ್ಮ ರಾಜರ ಚರ್ಯೆ ನಮ್ಮ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಪರಂಪರೆಗಳಲ್ಲಿ ಬಂದ ಮಹಾನುಭಾವರ ಚರ್ಯಗಳನ್ನು ಯಥಾರ್ಥವಾಗಿ ತಿಳಿದು, ಆ ಎಲ್ಲ ಗುರುಗಳ ಸ್ವರೂಪವನ್ನು ತಿಳಿದು ಅವರ ಪಾದಾನುಗ್ರಹದಿಂದ ಮುಕ್ತಿಯನ್ನು ಪಡೆಯುವಂತಹ ಸೌಭಾಗ್ಯ ನಮಗೊದಗಿ ಬರಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.